Uttara Karnataka Recipe ನೋಡಾಕತ್ತಿರೋ ಎಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ತ್ರಿವೇಣಿ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತೊಂದು ರೆಸಿಪಿ ಮಾಡಿ ತೋರಿಸ್ತೀನಿ ರೀ. ಅದು ಯಾವುದಂದ್ರೆ ರೊಟ್ಟಿಗೆ ಮತ್ತು ಚಪಾತಿಗೆ ಎರಡಕ್ಕೂ ಒಳ್ಳೆ ಕಾಂಬಿನೇಷನ್ ಆಗುವಂಥದ್ದು ಒಂದು ಒಳ್ಳೆ ಕರಿ ಮಾಡಿ ತೋರಿಸ್ತೀನಿ ರೀ. ಅದಕ್ಕೆ ಏನೇನು ಬೇಕತ್ತೆ ನೋಡ್ಕೊಂಬರೋಣ ಬರ್ರಿ. ಈ ರೆಸಿಪಿ ಮಾಡೋಕ್ಕೆ ಮೊದಲೇದಾಗಿ 1 ಕಪ್ ಕಡಲೆ ಹಿಟ್ಟು, 2 ಕಪ್ ಹಾಲು, ಅರ್ಧ ಕಪ್ ಮೊಸರು, ಒಂದು ಸಣ್ಣ ಕಟ್ ಮಾಡಿರೋ ಟೊಮೆಟೊ, ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದು 3 ಸಣ್ಣ ಕಟ್ ಮಾಡಿರೋ ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ. ಚಪಾತಿಗೆ ರೊಟ್ಟಿಗೆ ಹೊಂದುವಂಥ ಒಳ್ಳೆ ಕಾಂಬಿನೇಷನ್ ಆಗುವಂಥ ಕರಿ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ನಲ್ರಿ. ಅದಕ್ಕೆ ಏನೇನು ಬೇಕತ್ತೆ ನೋಡ್ಕೊಂಬಂದ್ವಲ್ರಿ. ಈಗ ಹೆಂಗೆ ಮಾಡೋದಂತೇಳಿ ನೋಡೋಣ ಬರ್ರಿ. ಈಗ ನಾ ಒಂದು ಬಾಳ್ಗಿ ತೊಗೊಂಡಿನ್ರಿ, ಇದಕ್ಕೆ ಹಾಲು ಹಾಕೋತೀನಿ ರೀ. ನೀವೇನಾರ ನಮ್ಮ ಚಾನಲ್ ವಿಡಿಯೋಗಳು ಫಸ್ಟ್ ಟೈಮ್ ನೋಡಾಕತ್ತಿದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕಾನ್ ಒತ್ತಿರಿ, ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ನಾವು ಹಾಕೋ ವಿಡಿಯೋಗಳೆಲ್ಲ ಫಸ್ಟ್ ನಿಮ್ಗೆ ಬರ್ತಾವು, ಎಲ್ಲರಿಗಿಂತ ಮೊದ್ಲಾಗ ನೀವೇ ನೋಡ್ಬೋದು ರೀ. ನೋಡ್ರಿ, 2 ಕಪ್ ಹಾಲು ತೊಗೊಂಡಿದ್ನಲ್ಲ, 2 ಕಪ್ಪು ಹಾಲು ಹಾಕೋತೀನಿ ನೋಡ್ರಿ. ನಾ ಈಗ 1 ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ನಲ್ರಿ, ಅದನ್ನೂ ಹಾಕೋತೀನಿ ನೋಡ್ರಿ. ಇದೆಲ್ಲ ಹಿಟ್ಟ ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಗಂಟಿಲ್ದಂಗೆ. ಇದು ನಾನು ಏನು ಮಾಡಾಕತ್ತೀನಿ, ಹೆಂಗೆ ಮಾಡಾಕತ್ತೀನಿ ಅಂತ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ನೀವು ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದೆ ನಿಮಗೆ ಗೊತ್ತಾಗ್ತೈತ್ರಿ. ನೀವು ಸ್ಪೂನ್ಲೆ ಕರೆಕ್ಟಾಗಿ ಕಲಿದಿಲ್ಲ ಅಂದ್ರೆ ಕೈಲೇ ಕೂಡ ಮಿಕ್ಸ್ ಮಾಡ್ಕೋಬೋದ್ರಿ. ಈಗ ನೀವು ಅನ್ನಕತ್ತಿರ್ಬೇಕು, ಈ ಕಡಲೆ ಹಿಟ್ಟ ಹಾಲ ಕಲ್ಸಾಕತ್ತಾಳಲ್ಲ ಅಂಥೇಳಿ. ಇದು ನಾರ್ಮಲಾಗಿ ನಾವು ಹಿಟ್ಟಿನ ಪಲ್ಯ ಮಾಡಾಕ ನೀರು ಹಾಕಿ ಮಾಡ್ತೀವಲ್ರಿ, ಇದು ನಾರ್ಮಲಾಗಿ ಹಿಟ್ಟಿನ ಪಲ್ಯ ಥರನೇ ಬರ್ತೈತಿ. ಆದ್ರೆ ಇದಕ್ಕೆ ಮುಂದೆ ನಾವು ಕರಿ ಥರ ಒಗ್ಗರಣೆ ಮಾಡ್ತೀವಲ್ರಿ ಫ್ರೈ ಮಾಡ್ಕೊಂಡು, ಅವಾಗ ಮಸ್ತಾಗಿ ಬರ್ತೈತ್ರಿ. ನೀವು ನೋಡ್ರಿ ಪೂರ್ತಿ ವಿಡಿಯೋ ನಿಮಗೆ ಗೊತ್ತಾಗ್ತೈತ್ರಿ. ಇದೇನಪ್ಪ ಇದು ಇವಳು ಹಿಂಗೆ ಮಾಡಾಕತ್ತಾಳಲ್ಲ ಅಂತ ಅನ್ಕೋಬೋದು ನೀವು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇರ್ತೈತಿ ಅಂತ ನೀವು ಅನ್ಕೋಬೋದು. ನೀವು ಒಂದ್ಸತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ನಿಮಗೂ ಗೊತ್ತಾಗ್ತೈತ್ರಿ. ಇದು ಹಾಲಿನ ಜೊತೆ ಕಡಲೆ ಹಿಟ್ಟ ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ ನೀವು. ನೀವು ಅನ್ಕೋಬೋದು ಸ್ಟೋವ್ ಮೇಲೆ ಇಟ್ಟು ಹಾಲು ಬಿಸಿ ಮಾಡ್ಕೊಂಡು ಹಿಟ್ಟು ಹಾಕೊಂಡು ಕಲ್ಸ್ಕೊಬೋದಲ್ಲ ಅಂಥೇಳಿ. ಅದುವಾಗ ಗಂಟಾಗೋ ಸಾಧ್ಯತೆ ಇರ್ತೈತ್ರಿ ಹಿಟ್ಟು ಕಡಲೆ ಹಿಟ್ಟು. ಹಾಗಾಗಿ ನೀವು ಮುಂಚೆನೇ ಈ ರೀತಿ ಚಲೋ ಹೊತ್ತಿಗೆ ಕಲ್ಸ್ಕೋಬೇಕ್ರಿ, ಅವಾಗ ಈ ರೆಸಿಪಿ ಮಸ್ತಾಗಿ ಬರ್ತೈತ್ರಿ. ನೀವೇನಾರ ಸ್ಟೋವ್ ಮೇಲೆ ಇಟ್ಟು ಮಾಡಕ್ಕೆ ಹೋದ್ರೆ ಗಂಟಾಯ್ತಂದ್ರೆ ಇದು ರೆಸಿಪಿ ಚಲೋ ಬರಲ್ರಿ. ಹಾಗಾಗಿ ಮೊದಲೇ ಚಲೋ ಹೊತ್ತಿಗೆ ಈ ಗಂಟೆಲ್ಲ ಒಡ್ಕೊಂಡು ಹಿಟ್ಟು ಕಲಸ್ಕೋಬೇಕಾಗ್ತೈತ್ರಿ. ವಿಡಿಯೋದಾಗ ನಿಮಗೆ ಕಾಣಕತ್ತಿರ್ಬೇಕು, ಒಂದಿಟು ಗಂಟಿಲ್ಲ, ಎಲ್ಲ ಚಲೋ ಹೊತ್ತಿಗೆ ಹಾಲಿನ ಜೊತೆ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿನಿ ನೋಡ್ರಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಕೈ ಹಿಡಿದ್ರು ಪರವಾಗಿಲ್ಲ, ನೀವು ಟೈಮ್ ತೊಗೊಂಡು ನೀಟಾಗಿ ಕಲಸ್ಕೋಬೇಕಾಗ್ತದೆ, ಒಂದು ಗಂಟೆ ಇಲ್ದಂಗೆ ಕಲಸ್ಕೋಬೇಕಾಗ್ತದ್ರಿ. ಈಗ ನಾ ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ನಲ್ಲ ಸಣ್ಣಗೆ, ಇದ್ರಾಗ ಅರ್ಧ ಮಾತ್ರ ಹಾಕೋತೀನಿ ರೀ, ಇನ್ನು ಅರ್ಧ ಒಗ್ಗರಣೆಗೆ ಹಾಕೋತೀನಿ ರೀ.
ನೋಡ್ರಿ, ನಾ ಒಂದು ಸ್ವಲ್ಪ ಹಾಕ್ಕೊಂಡಿನಿ, ಇನ್ನು ಮಿಕ್ಕಿದ್ದು ಆಮೇಲೆ ಹಾಕೋತೀನಿ ರೀ. ಇದಕ್ಕೆ ಸ್ವಲ್ಪ ಕರಿಬೇವು ಹಾಕೋತೀನಿ ರೀ, ಇನ್ನು ಸ್ವಲ್ಪ ಒಗ್ಗರಣೆಗೆ ಹಾಕೋತೀನಿ ರೀ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ ರೀ, ಮಿಕ್ಕಿದ್ದು ಒಗ್ಗರಣೆಗೆ ಹಾಕೋತೀನಿ ರೀ. ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ಗರಂ ಮಸಾಲ ತೊಗೊಂಡಿದ್ನಲ್ರಿ, ಅದು ಹಾಕೋತೀನಿ ನೋಡ್ರಿ. ನಾ ಅಚ್ಚ ಖಾರದ ಪುಡಿ ತೊಗೊಂಡನಲ್ರಿ, ಅದ್ರಾಗ ಅರ್ಧ ಮಾತ್ರ ಇಲ್ಲಿ ಹಾಕೋತೀನಿ ರೀ. ನೀವು ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಹಾಕೋಬೇಕಾಗ್ತೈತೆ ರೀ. ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೀವಿ ರೀ, ನೀವು ಅಚ್ಚ ಖಾರ ನೋಡಿಕೊಂಡು ಹಾಕೋಬೇಕಾಗ್ತೈತೆ. ನಾನು ಅರಿಶಿನ ಪುಡಿ ತೊಗೊಂಡಿದ್ನಲ್ರಿ, ಒಂದು ಅರ್ಧ ಮಾತ್ರ ಇಲ್ಲಿ ಹಾಕೋತೀನಿ, ಇನ್ನು ಅರ್ಧ ಒಗ್ಗರಣೆಗೆ ಹಾಕೋತೀನಿ ರೀ. ಇದೇನಿದು ಇವಳು ಒಗ್ಗರಣೆ ಮಾಡ್ಲಾರ್ದೆ ಇದರಲ್ಲೇ ಎಲ್ಲ ಹಾಕಕತ್ತಾಳಲ್ಲ, ಡಿಫ್ರೆಂಟ್ ಆಗಿದೆ ಅಂತ ನೀವು ಅನ್ಕೋಬೋದು. ನಾನು ಒಂದು ಟ್ರೈ ಮಾಡಿದೆ ರೀ, ಮಸ್ತಾಗಿ ಬಂದಿತ್ತು. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟರು. ನಿಮಗೂ ಮಾಡಿ ತೋರಿಸಿದ್ರಾಯ್ತು ಅಂತೇಳಿ ಮಾಡಿ ತೋರ್ಸಾಕತ್ತೀನಿ ನಿಮ್ಗೆ. ಈಗ ಇದೆಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ನಾನು ಚಲೋತ್ನೆ ಮಿಕ್ಸ್ ಮಾಡ್ಕೊಂಡಿನ್ರಿ. ಈಗ ಸ್ಟವ್ ಮ್ಯಾಗ ಇಟ್ಕೋತೀನಿ ನೋಡ್ರಿ. ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಬೇಕ್ರಿ. ನೀವು ಹೈ ಫ್ಲೇಮಲ್ಲಿ ಇಟ್ರೆ ಹೊತ್ತು ಸಾಧ್ಯತೆ ಇರ್ತೈತ್ರಿ. ಹಾಗಾಗಿ ನೋಡ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕಾಗ್ತೈತ್ರಿ. ಇದು ತಿರುತ್ತಾನೆ ಇರ್ಬೇಕ್ರಿ, ಕೈ ಒಟ್ಟ ಬಿಡಬಾರ್ದು. ಕೈ ಬಿಟ್ರೆ ಗಂಟಾಗೋ ಸಾಧ್ಯತೆ ಇರ್ತೈತಿ. ಹಿಂಗೆ ತಿರುಗಿಸ್ತಾನೆ ಇರ್ಬೇಕ್ರಿ. ಇದಕ್ಕೆ ಉಪ್ಪು ಹಾಕೊಂಡಿರ್ಲಿಲ್ಲ, ಈಗ ಉಪ್ಪು ಹಾಕೋತೀನಿ ನೋಡ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗ್ತೈತ್ರಿ. ನೀವು ಅನ್ಕೋಬೋದ್ರಿ, ಹಾಲಲ್ಲಿ ಉಪ್ಪು ಹಾಕಿದ್ರೆ ಒಡೆಯಲ್ವಾ ಹಾಲು ಅಂಥೇಳಿ. ಇದೇನೂ ಆಗಲ್ಲ ರೀ, ಮಸ್ತಾಗಿ ಬರ್ತೈತ್ರಿ ರೆಸಿಪಿ. ಈಗ ನಾವು ಹಿಟ್ಟಿನ ಪಲ್ಯ ಮಾಡಾಗ ಒಗ್ಗರಣೆ ಹಾಕಿ ನೀರು ಹಾಕಿ ನೀರು ಕಾಯ್ದ್ಮೇಲೆ ಹಿಟ್ಟು ಕಲ್ಸ್ಕೋತೀವ್ರಿ. ಈಗ ಎಲ್ಲ ಇದ್ರಾಗೆ ನಾನು ರೆಡಿ ಮಾಡಿ ಹಾಕೊಳಕತ್ತೀನಿ ನೋಡ್ರಿ. ಈಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡ್ರಿ. ನೋಡ್ರಿ, ನೀವು ಅನ್ಕೋಬೋದು ಇದೇನಪ್ಪ ಇದು ಇವಳು ಹಿಂಗೆ ಮಾಡಾಕತ್ತಾಳಲ್ಲ ಅಂತೇಳಿ. ನಾನು ಒಗ್ಗರಣೆ ಮಾಡಿಲ್ಲ ರೀ, ಈಗ ಹಾಗೆ ಡೈರೆಕ್ಟಾಗಿ ಬೇಯಿಸ್ಕೊಳಕತ್ತೀನಿ ನೋಡ್ರಿ. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಬೇಕ್ರಿ ಇದು. ಈಗ ನೋಡ್ರಿ, ನಿಮ್ಗೆ ವಿಡಿಯೋದಾಗ ಕಾಣಕತ್ತಿರ್ಬೇಕು, ಹಿಂಗೆ ಒಂದು 2ರಿಂದ 3 ನಿಮಿಷ ತಿರುಗಿಸ್ತಾ ಇದ್ರೆ ಗಟ್ಟಿ ಹಾಕೋದ್ ಬರ್ತೈತ್ರಿ ಅದು. ಅದು ಹಾಲಿತ್ತಲ್ರಿ, ಈಗ ಹಾಲೆಲ್ಲ ಕುದ್ದು ಗಟ್ಟಿ ಆಗ್ತೈತಿ ನೋಡ್ರಿ, ಹಿಟ್ಟಿನ ಜೊತೆಗೆ ಮಿಕ್ಸ್ ಆಗ್ತೈತ್ರಿ. ಇದೇನಮ್ಮ ಇದು ಹಿಟ್ಟಿನ ಪಲ್ಯ ಥರನೇ ಆಗೈತಲ್ಲ ಅಂತ ನೀವು ಅನ್ಕೋಬೋದು. ಟೇಸ್ಟ್ ಎಲ್ಲ ನಾರ್ಮಲ್ ಹಿಟ್ಟಿನ ಪಲ್ಯ ಥರನೇ ಬರ್ತೈತ್ರಿ. ಅದ್ರ ಮುಂದೆ ನಾವು ಒಗ್ಗರಣೆ ಮಾಡಿ ಕರಿ ಥರ ಮಾಡ್ತೀನಲ್ರಿ, ಆ ರೀತಿ ಮಾಡಿದಾಗ ಮಸ್ತಾಗಿ ಕೊಡ್ತೈತ್ರಿ ಟೇಸ್ಟ್. ನೀವು ಇಷ್ಟೇ ಬಿಟ್ಟರು ಹಿಟ್ಟಿನ ಪಲ್ಯ ಥರ ಬರ್ತೈತ್ರಿ. ನೀವು ಹಿಂಗೇನೂ ಮಾಡ್ಕೊಂಡು ಬಿಡ್ಬೋದು, ಇಲ್ಲಾಂದ್ರೆ ನೀವು ಪೂರ್ತಿ ವಿಡಿಯೋ ನೋಡ್ರಿ ಗೊತ್ತಾಗತೈತಿ. ನಾನು ಮಾಡ್ತೀನಲ್ಲ ಕರಿ, ಅವಾಗ ಮಸ್ತಾಗಿ ಟೇಸ್ಟ್ ಬರ್ತೈತ್ರಿ. ಈ ರೀತಿ ಬರ್ಬೇಕು ನೋಡ್ರಿ ಇದು. ಈಗ ಇದು ಗಟ್ಟಿ ಆಗೈತ್ರಿ. ಈಗ ನಾನು ಸ್ಟವ್ ಆಫ್ ಮಾಡ್ತೇನೆ ರೀ.
ನಾನು ಕೇಕ್ ಟ್ರೇ ತೊಗೊಂಡಿನ್ರಿ. ನೀವು ಪ್ಲೇಟಿಗಾದ್ರೂ ಹಾಕೋಬೋದು, ಇಲ್ಲ ಈ ಥರ ಚೌಕೊಂದು ಬಾಕ್ಸ್ ಇದ್ರೆ ಬಾಕ್ಸಿಗಾದ್ರೂ ಹಾಕೋಬೋದು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ನೋಡ್ಕೊಂಡು ಅದ್ರ ಹಾಕೋಬೋದು ರೀ. ಇದಕ್ಕೊಂದು ಸ್ವಲ್ಪ ನಾನು ಎಣ್ಣೆ ಸವರ್ಕೋತೀನಿ ನೋಡ್ರಿ. ನಾವು ಹಿಟ್ಟಿನ ಪಲ್ಯಕ್ಕೆ ಹೆಂಗೆ ಎಣ್ಣೆ ಸವರಿ ಹಾಕ್ತೀವಲ್ರಿ ವಡಿ ಮಾಡ್ಬೇಕಾದ್ರೆ, ಹಂಗೆ ಇದಕ್ಕೆ ಎಣ್ಣೆ ಸವರ್ಕೋಬೇಕು. ಅಂದ್ರೆ ಇದು ಅಂಟ್ಕೋಬಾರ್ದು ಅಂತ ಹೇಳಿ, ಎಣ್ಣೆ ಸವರೋ ಉದ್ದೇಶ ಏನಂದ್ರೆ ಪಾತ್ರೆಗೆ ಅಂಟ್ಕೋಬಾರ್ದು ಅಂತ ಹೇಳಿ ಎಣ್ಣೆ ಸವರ್ಕೊಳ್ಳೋದ್ರಿ. ಈಗ ನಾನು ಮಾಡ್ಕೊಂಡಿದ್ನಲ್ರಿ ಇದು ಹಾಕೋತೀನಿ ನೋಡ್ರಿ. ಇದೊಂದು ಸ್ವಲ್ಪ ಅಗಲ ಮಾಡ್ಕೋಬೇಕ್ರಿ. ತಣ್ಣಗಾಗಕ್ಕೆ ಬಿಡ್ಬೇಕ್ರಿ, ಪೂರಾ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ರೀ. ಒಂದು 10ರಿಂದ 15 ನಿಮಿಷ ತಣ್ಣಗಾಗಕ್ಕೆ ಬಿಡೋಣ್ರಿ ಇದು. ಈಗ ನಾನು ತಣ್ಣಗೆ ಹಾಕ್ಬಿಟ್ಟಿದ್ನಲ್ರಿ, ಈ ತಣ್ಣಗಾಗೈತ್ರಿ. ನಾ ಈಗ ಇದಕ್ಕೆ ಡಬ್ ಹಾಕೋತೀನಿ ನೋಡ್ರಿ. ಅಂದ್ರೆ ತಕ್ಕೋತೀನಿ ರೀ ಪಾತ್ರೆಯಿಂದ. ಒಂದು ಪ್ಲೇಟಿಗೆ ಹಾಕಿ ಈ ಥರ ಬಡದ್ರೆ ಇದು ಬಿಡ್ಬೇಕ್ರಿ. ವಾವ್, ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ. ಈಗ ನಾನು ಇದನ್ನ ಕಟ್ ಮಾಡ್ತೀನಿ ರೀ. ನಿಮ್ಗೆ ಯಾವ ಸೈಜಲ್ಲಿ ಪೀಸಸ್ಗಳು ಬೇಕು ನೋಡ್ಕೊಂಡು ಆ ಸೈಜಲ್ಲಿ ಕಟ್ ಮಾಡ್ಕೋಬೇಕ್ರಿ. ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇದು ನಾವು ಹಾಲಲ್ಲೇ ಮಾಡಿರ್ತೀವಲ್ರಿ, ಇದು ಸೇಮ್ ಪನ್ನೀರ್ ಟೇಸ್ಟೇ ಕೊಡ್ತೈತ್ರಿ. ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿನ್ರಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕು ನೋಡ್ಕೊಂಡು ನೀವು ಕಟ್ ಮಾಡ್ಕೋಬೇಕಾಗ್ತೈತ್ರಿ. ನೀವು ಇಷ್ಟೇನು ಮಾಡ್ಕೊಂಡು ತಿನ್ಬೋದ್ರಿ, ರೊಟ್ಟಿಗೆ ಚಪಾತಿಗೆ ಹಚ್ಕೊಂಡು. ಹಿಟ್ಟಿನ ಪಲ್ಯದ ವಡಿ ಮಾಡ್ತೀವಲ್ರಿ, ಆ ಥರ ಬರ್ತೈತ್ರಿ. ಈಗ ನಾನು ಒಂದು ಸಣ್ಣ ತವಾ ಇಟ್ಕೊಂಡಿನ್ರಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡ್ರಿ. ಇದು ಶಾಲು ಫ್ರೈ ಮಾಡಾಕ್ರಿ. ಇದು ಎಣ್ಣೆ ಎಲ್ಲ ತವಾ ತುಂಬ ಮಾಡ್ಕೊಳ್ಳೋಣ್ರಿ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಅವು ಹಾಕೋತೀನಿ ನೋಡ್ರಿ ಒಂದೊಂದಾಗಿ. ಇದ್ರಾಗ ಎಷ್ಟು ಹಿಡಿತಾವ ನೋಡಿ ಅಷ್ಟು ಹಾಕೋಬೇಕಾಗ್ತೈತ್ರಿ. ನಾನು ಇದ್ರಾಗ ಎಷ್ಟು ಹಿಡಿತಾವ ಅಷ್ಟು ಹಾಕೊಳಕತ್ತೀನಿ ರೀ. ಈಗ ನೋಡ್ರಿ ಈ ರೀತಿ ಬರ್ಬೇಕ್ರಿ. ಈ ರೀತಿ ಎಣ್ಣೆ ಎಲ್ಲ ಸುತ್ತ ಕಡೆ ಮಾಡಿದ್ರೆ ಪಾತ್ರೆಗೆ ಅಂಟ್ಕೊಳಲ್ರಿ. ಇವು ಈ ರೀತಿ ಶಾಲು ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ಈಗ ನೋಡ್ರಿ ನಾನು ತಿರುಗಿಸಿ ಹಾಕೋತೀನಿ ರೀ. ಈ ಸೈಡನ್ನು ಫ್ರೈ ಆಗ್ಬೇಕಲ್ರಿ. ಈಗ ತಿರುಗಿಸಿ ಹಾಕಿ ಎರಡು ಸೈಡನ್ನು ಫ್ರೈ ಮಾಡ್ಕೋತೀನಿ ರೀ. ಒಂದು ಸೈಡು ಸ್ವಲ್ಪ ಫ್ರೈ ಆಗೈತ್ರಿ, ಈ ಸೈಡನ್ನು ಫ್ರೈ ಮಾಡ್ಬೇಕಲ್ರಿ. ಹಿಂಗಾಗಿ ತಿರುಗಿಸಿ ಹಾಕೊಳ್ಳೋಣ್ರಿ. ನೋಡ್ರಿ ಎಷ್ಟು ಚಂದ ಫ್ರೈ ಆಗೈತೆ ನೋಡ್ರಿ. ಇದು ನಾವು ಬೇಯಿಸ್ಕೊಂಡಿರ್ತೀವಿ ರೀ, ಹಾಲಲ್ಲಿ ಬೇಯಿಸ್ಕೊಂಡಿರ್ತೀವಿ. ಈ ರೀತಿ ಶಾಲು ಫ್ರೈ ಮಾಡೋದ್ರಿಂದ ಇದು ಪನ್ನೀರ್ ಟೇಸ್ಟ್ ಕೊಡ್ತೈತ್ರಿ. ಹಾಗಾಗಿ ಶಾಲು ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ಈಗ ನೋಡ್ರಿ ವಿಡಿಯೋದಾಗ ಕಾಣಕತ್ತಿರ್ಬೇಕು ನಿಮ್ಗೆ, ಎರಡು ಬದಿನೂ ಶಾಲು ಫ್ರೈ ಆಗ್ಯಾವ್ರಿ. ಇದು ತೆಗಿಟ್ಬಿಟ್ಟು ಒಗ್ಗರಣೆ ಮಾಡ್ಕೋತೀನಿ ರೀ. ಕರಿ ಮಾಡಕ್ಕೆ ಒಗ್ಗರಣೆ ಮಾಡ್ಬೇಕಲ್ರಿ. ಈಗ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೋತೀನಿ ರೀ.
ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಒಗ್ಗರಣೆಗೆ ಬೇಕಾಗಷ್ಟು ಎಣ್ಣೆ ಹಾಕೋಬೇಕ್ರಿ. ಇದು ಎಣ್ಣೆ ಬಿಸಿ ಆಗಲ್ರಿ. ಈಗ ಎಣ್ಣೆ ಬಿಸಿ ಆಗೈತ್ರಿ. ನಾ ಏಲಕ್ಕಿ ತೊಗೊಂಡಿದ್ದೆ 2 ಏಲಕ್ಕಿ ಹಾಕೋತೀನಿ ನೋಡ್ರಿ. ನಾನು ಹಸಿಮೆಣ್ಸಿನ್ಕಾಯಿ ಅಲ್ಲೊಂದು ಅರ್ಧ ಹಾಕಿ ಅರ್ಧ ಇಟ್ಟಿದ್ನಲ್ರಿ, ಅರ್ಧ ಹಸಿಮೆಣ್ಸಿನ್ಕಾಯಿ ಇಲ್ಲಿ ಹಾಕೋತೀನಿ ನೋಡ್ರಿ. ಕರಿಬೇವು ಹಸಿಮೆಣ್ಸಿನ್ಕಾಯಿ ಎರಡು ಒಟ್ಟಿಗೆ ಹಾಕೋತೀನಿ ನೋಡ್ರಿ ನಾನು. ಇವು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗಲ್ರಿ. ನಾನು ಏಲಕ್ಕಿ ಹಾಕೋ ಉದ್ದೇಶ ಏನಂದ್ರೆ ಇದು ಗಮಕ್ ಬರಲಿ ಅಂತೇಳಿ ಹಾಕಿನಿ. ನೀವು ಬೇಕಂದ್ರೆ ಹಾಕೋಬೋದು, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಈಗ ಉಳ್ಳಾಗಡ್ಡಿ ತೊಗೊಂಡಿದ್ನಲ್ರಿ, ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಈ ಕರಿ ಸೇಮ್ ಹೋಟೆಲ್ನಾಗ ಮಾಡ್ತಾರಲ್ರಿ ಅದೇ ಥರನೇ ಬರ್ತೈತ್ರಿ. ನೀವು ಒಂದ್ಸಲ ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ನಿಮಗೂ ಗೊತ್ತಾಗ್ತೈತ್ರಿ ಹೆಂಗಿರ್ತೈತಪ್ಪ. ಇದಕ್ಕೆ ಟೈಮ್ ಬೇಕಾಗುತ್ತೆ ರೀ, ನೀವು ಟೈಮ್ ಇದ್ದಾಗ ಮಾಡ್ಕೋಬೋದ್ರಿ. ಇದೇನಪ್ಪ ಹಿಟ್ಟಿನ ಪಲ್ಯ ಮಾಡ್ಕೊಂಡು ತಿನ್ನೋದು ಒಳ್ಳೇದಲ್ಲ, ಇದನ್ನ ಹೇಳೋಣ ಅಂತ ನೀವು ಅನ್ಕೋಬೋದು. ನೀವು ಮಾಡ್ಕೊಂಡು ನೋಡ್ರಿ ಎಷ್ಟು ಮಸ್ತಾಗಿರ್ತೈತ್ರಿ ಇದ್ರ ಟೇಸ್ಟ್. ಈ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಯಾವ್ರಿ. ಈಗ ನಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ನಲ್ರಿ, ಅದನ್ನೂ ಹಾಕೋತೀನಿ ನೋಡ್ರಿ. ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ಕೆಲವ್ರಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟ ಆಗಲ್ಲ, ಅವ್ರು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಟೇಸ್ಟ್ ಚಲೋ ಕೊಡ್ತೈತ್ರಿ. ಹಂಗಾಗಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿನಿ, ನೀವು ಬ್ಯಾಡ ಅನ್ನೋದಾದ್ರೆ ಸ್ಕಿಪ್ ಮಾಡ್ಕೋಬೋದ್ರಿ. ಈಗ ನಾನು ಅರ್ಶಿನ ಪುಡಿ ತೊಗೊಂಡಿದ್ದೆಲ್ರಿ, ಅರ್ಶಿನ ಪುಡಿ ಹಾಕೋತೀನಿ ನೋಡ್ರಿ. ನಾನು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೆಲ್ರಿ, ಅಚ್ಚ ಖಾರದ ಪುಡಿ ಹಾಕೋತೀನಿ ನೋಡ್ರಿ. ಒಂದು ಚಿಟಿಕೆ ಉಪ್ಪು ಹಾಕೋತೀನಿ. ನಾವಲ್ಲಿ ಉಪ್ಪು ಹಾಕೊಂಡಿವ್ರಿ, ಇದಕ್ಕೆ ಸ್ವಲ್ಪ ಹಾಕೋಬೇಕ್ರಿ ಉಪ್ಪು. ಈಗ ಇದೆಲ್ಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದೆಲ್ಲ ಫ್ರೈ ಆಗೈತ್ರಿ. ಈಗ ನಾನು ಟೊಮೆಟೊ ತೊಗೊಂಡಿದ್ದೆಲ್ರಿ, ಟೊಮೆಟೊ ಹಾಕೋತೀನಿ ನೋಡ್ರಿ. ಇದು ಟೊಮೆಟೊನ ಮೆತ್ತಗಾಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ನೀವು ಗರಂ ಮಸಾಲೆ ಇಲ್ಲೊಂದು ಸ್ವಲ್ಪ ಬೇಕಾದ್ರೆ ಹಾಕೋಬೋದ್ರಿ, ನಾನು ಸ್ವಲ್ಪ ಹಾಕೊಂಡಿದ್ರಲ್ಲೇ, ನೀವು ಬೇಕಂದ್ರೆ ಇಲ್ಲಿ ಒಂದು ಸ್ವಲ್ಪ ಹಾಕೋಬೋದ್ರಿ. ಈಗ ಟೊಮೆಟೊ ಮೆತ್ತಗಾಗ್ಯಾವ್ರಿ. ಈಗ ಇದು ಒಗ್ಗರಣೆ ಎಲ್ಲ ರೆಡಿ ಆಗೈತಿ. ಈಗ ನಾ ಮೊಸರು ತೊಗೊಂಡಿದ್ನಲ್ರಿ, ಮೊಸರು ಹಾಕೋತೀನಿ ನೋಡ್ರಿ. ನೀವು ಅನ್ಕೋಬೋದು ಬಿಸಿದ್ರಾಗ ಮೊಸರು ಹಾಕ್ತಾರ ಅಂಥೇಳಿ, ನೀವು ಹಾಕಿ ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗ್ತೈತ್ರಿ ಎಷ್ಟು ಮಸ್ತಾಗಿರ್ತೈತಿ ಅಂಥೇಳಿ. ಭರ್ಜರಿ ಊಟದ ಹೋಟೆಲ್ಗೆ ಹೋದಾಗ ಪಲಾವ್ದಾಗ 1 ಲೀಟ್ರ್ ಮೊಸರು ಹಾಕಿದ್ರಿ ಅವರು. ನಾನು ಕೇಳಿದೆ ಅವ್ರಿಗೆ, ಮೊಸರು ಹಾಕ್ಬಾರ್ದು ಬಿಸಿದ್ರಾಗ ಅಂತಾರಲ್ರಿ ಅಂತ ಕೇಳಿದೆ. ಇಲ್ಲ ರೀ, ನೀವು ನಾವು ರೆಗ್ಯುಲರಾಗಿ ಹಾಕ್ತಿರ್ತೀವಿ, ನೀವು ಹಾಕಿ ಮಾಡಿ ನೋಡ್ರಿ, ನಿಮಗೂ ಗೊತ್ತಾಗ್ತೈತ್ರಿ ಎಷ್ಟು ಮಸ್ತಾಗಿರ್ತೈತಿ ಅಂಥೇಳಿ ಹೇಳಿದ್ರು ಅವರು. ಹಾಗಾಗಿ ನಾನು ಇವತ್ತು ಇದಕ್ಕೀಗ ಮೊಸರು ಹಾಕೊಂಡು ಮಾಡಾಕತ್ತೀನಿ ನೋಡ್ರಿ. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕೋತೀನಿ ನೋಡ್ರಿ. ಇದೇ ಮೊಸರಿನ ಕಪ್ಪಿಗೆ ನೀರು ಹಾಕೊಂಡು ಹಾಕೋತೀನಿ ರೀ. ಇದೊಂದು ಸ್ವಲ್ಪ ಕರಿ ಥರ ಬರ್ಬೇಕ್ರಿ.
ಇದೊಂದು ಸ್ವಲ್ಪ ಕುದಿಲ್ರಿ. ಈಗ ಕುದ ನಂತರ ನಾವಲ್ಲಿ ಶಾಲು ಫ್ರೈ ಮಾಡಿ ಇಟ್ಟಿವಲ್ರಿ, ಅವು ತಂದು ಹಾಕೊಳ್ಳೋಣ್ರಿ ಇದ್ರಾಗ. ಈಗ ಇದು ಕುದಿಯಾಕತೈತಿ. ನಾ ಹೇಳಿದ್ನಲ್ರಿ 2 ನಿಮಿಷ ಕುದಿಬೇಕಂತೇಳಿ. ಈಗ ನೋಡ್ರಿ ಇದು ಕುದಿಯಾಕತೈತಿ. ನಾನೇನು ಶಾಲು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ರಿ, ಅವು ಹಾಕೋತೀನಿ ನೋಡ್ರಿ. ಇದು ಎಷ್ಟು ಮಸ್ತಾಗಿ ಬಂದೈತಿ ನೋಡ್ರಿ ಕರಿ. ಇವು ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿದ್ರೆ ಮುಗೀತ್ರಿ. ಸೇಮ್ ನಾವು ಪನ್ನೀರ್ ಪಲ್ಯ ಮಾಡಾಕ ಮಾಡ್ಕೋತೀವಲ್ರಿ, ಅದೇ ಥರ ಬರ್ತೈತಿ ನೋಡ್ರಿ. ನೀವು ತುಂಬ ಹೊತ್ತು ಕೈ ಆಡಿಸ್ಬೇಡ್ರಿ, ಇವು ಒಡಿ ಸಾಧ್ಯತೆ ಇರ್ತೈತಿ. ನೀವು ಲೋ ಫ್ಲೇಮಲ್ಲಿ ಇಟ್ರೆ ಸಾಕ್ರಿ, ಅದು ಹೀರ್ಕೊಳ್ಳುತ್ತೆ, ಎಲ್ಲ ಖಾರ ಉಪ್ಪ ಹೀರ್ಕೊಳ್ಳುತ್ತೆ. ಇದಕ್ಕೆ ನಾವು ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ್ರಿ. ನೀವು ನಿಮ್ಮ ಮನ್ಯಾಗ ಒಂದ್ಸತಿ ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗ್ತೈತ್ರಿ ಎಷ್ಟು ಮಸ್ತಾಗಿರ್ತೈತಿ ಇದು ಟೇಸ್ಟ್ ಅಂತೇಳಿ. ಸೇಮ್ ಹೋಟೆಲ್ನಾಗ ಇರ್ತೈತಲ್ರಿ, ಅದೇ ಥರ ಇರ್ತೈತ್ರಿ ಇದ್ರ ಟೇಸ್ಟ್. ಈಗ ನೋಡ್ರಿ ನಾ ಮಾಡ್ಕೊಂಡಿದ್ನೆಲ್ ಕರಿ ಸರ್ವ್ ಮಾಡ್ತೀನಿ ನೋಡ್ರಿ. ಇದು ಕಡಲೆ ಹಿಟ್ಟಿನ ಕರಿ ರೀ, ಅಂದ್ರೆ besan curry ಅಂತಾರ್ರಿ ಇದಕ್ಕೆ. ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ, ನೋಡಿದ್ರೆ ತಿನ್ಬೇಕಪ್ಪ ಅನ್ಸಾಕತೈತ್ರಿ. ನೀವು ಹಾಗೇನು ತಿನ್ಬೋದು, ಚಪಾತಿ ರೊಟ್ಟಿ ಜೊತೆಗೂ ತಿನ್ಬೋದು ರೀ. ಇದು ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ರೀ. ನಾ ಈಗ ಚಪಾತಿ ಮಾಡ್ಕೊಂಡಿನಿ, ಚಪಾತಿನೂ ಸರ್ವ್ ಮಾಡ್ತೀನಿ ನೋಡ್ರಿ. ನೀವು ನಿಮ್ಮ ಮನ್ಯಾಗ ಮಾಡ್ಕೊಂಡು ನೋಡ್ರಿ, ನಿಮಗೂ ಗೊತ್ತಾಗ್ತೈತ್ರಿ ಎಷ್ಟು ಮಸ್ತಾಗಿರ್ತೈತಿ ಅಂತ ಹೇಳಿ. ನೀವು ಮಾಡ್ಕೊಂಡು ನೋಡಾದ್ಮೇಲೆ ಕಮೆಂಟಲ್ಲಿ ತಿಳಿಸ್ಬೋದು ರೀ. ನೋಡಿದ್ರಲ್ರಿ ವೀಕ್ಷಕರೇ, ಕಡಲೆ ಹಿಟ್ಟು ಹಾಲಿನಿಂದ ಒಂದು ರೆಸಿಪಿ ಮಾಡಿ ತೋರಿಸಿದ್ದೀನಿ. ಈ ಕರಿ ಮಾಡೋ ಪದ್ಧತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಧನ್ಯವಾದಗಳು.